ಜೀವನನ ಹಾಳು ಮಾಡಿದಕ್ಕೆ ಈ ರಾಧಿಕಾ ತಾಯಿನ ಕಳ್ಕೊಂಡು ಹುಚ್ಚಿ ತರ ಬೀದಿ ಬೀದಿ ಸುತ್ತಾ ಇರ್ತಾಳೆ.
ಹೀಗಾಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಕಮಲಾಕ್ಷನಲ್ಲ ಕಣೆ.
ಹೀಗಾಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಕಮಲಾಕ್ಷಿನೇ ಅಲ್ಲ ಕಣೆ.
ಜಾನಕಿ ಅಕ್ಕ, ನನಗೆ ಏನ್ ಬೇಕಾದ್ರೂ ಹೇಳಿ, ಅದೇ ರಾಧಿಕಗೆ ಶಾಪ ಹಾಕ್ಬೇಡಿ. ಓ, ಭಯ ಆಗ್ತಿದ್ಯಾ? ನಿನ್ ಮಗಳಿಗೆ ಏನಾದ್ರು ಆಗ್ಬಿಡ್ತೀರೋ ಅಂತ ನಿನ್ ಮನಸ್ಸಿಗೆ ಸಂಕಟ ಆಗ್ತಿದ್ಯಾ?
ಓ, ಭಯ ಆಗ್ತಿದ್ಯಾ? ನನ್ನ ಮಕ್ಳಿಗೀಗ ರೆಡಿ ಈಗ ಆಗ್ಬಿಡುತ್ತೆ ಅನ್ನೋ ನಿನ್ ಮಕ್ಳು.
ಓ, ಭಯ ಆಗ್ತಿದ್ಯಾ? ನಿನ್ ಮಗಳಿಗೆ ಏನಾದ್ರು ಆಗ್ಬಿಡ್ತೇನೋ ಅಂತ ನಿನ್ ಮನ್ಸಿಗೆ ಸಂಕಟ ಆಗ್ತಿದ್ಯಾ? ರೋಲ್ ಸೋಮಣ್ಣ, ಅಲ್ಲಲ್ಲೇ ಕ್ಲೋಸ್ ಕ್ಲೋಸು ಒಂದು 30 ಸೆಕೆಂಡ್.
ಹಾಂ ಹಾಂ, ಹೋಗಿದ್ದೀನಿ ಹೋಗಿದ್ದೀನಿ.
ರೋಲ್ ಆಕ್ಷನ್.
ಹಾಂ, ಹೋಗಿದ್ದೀನಿ ಹೋಗಿದ್ದೀನಿ ಹೋಗಿದ್ದೀನಿ.
ಓ, ಭಯ ಆಗ್ತಿದ್ಯಾ? ನನ್ನ ಮಗಳಿಗೆ ಏನಾದ್ರೂ ಆಗ್ಬಿಡುತ್ತೇನೋ ಅನ್ನೋ ಸಂಕಟ. ರೆಡಿ
ನಿನ್ ಮಗಳಿಗೆ ಏನಾದ್ರು ಆಗ್ಬಿಡ್ತೇನೋ ಅಂತ ನಿನ್ ಮನ್ಸಿಗೆ ಸಂಕಟ ಆಗ್ತಿದ್ಯಾ?
ರೆಡಿ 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 ರೆಡಿ.
Roll action.
ಓ, ಭಯ ಆಗ್ತಿದ್ಯಾ? ನಿನ್ ಮಗಳಿಗೆ ಏನಾದ್ರೂ ಆಗ್ಬಿಡುತ್ತೇನೋ ಅಂತ ನಿನ್ ಮನ್ಸಿಗೆ ಸಂಕಟ ಆಗ್ತಿದ್ಯಾ?
ಏನೇ ಒಂದ್ ಮಾತು ಹೀಗೆ ಹೇಳಿದ್ದಕ್ಕೆ ನೀನ್ ತಡ್ಕೊಳ್ಳಿಲ್ವಲ್ಲ?
ಏನೇ ಒಂದೇ ಒಂದು ಮಾತು ನಾನು ಹೇಳಿದ್ದಕ್ಕೆ ನಿನ್ ಕೈಲಿ ತಡ್ಕೊಳಕ್ ಆಗ್ಲಿಲ್ವಲ್ಲ?
ನಿನ್ ಮಗಳಿಂದ ನನ್ ಗಂಡನಿಗೆ ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿದ್ಯಲ್ಲ, ಇನ್ ನನಗೆ ಇನ್ನೆಷ್ಟು ಕೋಪ ಮಾಡ್ಕೋಬಾರ್ದು?
ನಿನ್ನ ಈ ಮಗಳಿಂದ ನನ್ ಗಂಡಂಗೆ ನನ್ ಮಗಳಿಗೆ ಇವತ್ತು ಇಂಥ ಪರಿಸ್ಥಿತಿ ಬಂದಿದೆಯಲ್ಲ, ಇನ್ನು ನನಗೆ ಎಷ್ಟು ಕೋಪ ಬರ್ಬೇಕು?
ನನ್ನ ಗಂಡ ಹುಷಾರಾಗಿ ಬರ್ಲಿ, ನಿಮ್ಗೆಲ್ರಿಗೂ ಚಟ್ಟ ಕಟ್ಟಿಸ್ತೀನಿ.
ನನ್ ಗಂಡ ಹುಷಾರಾಗಿ ಬರ್ಲಿ, ನಿಮ್ ಎಲ್ರಿಗೂ ಚಟ್ಟ ಕಟ್ಟಿಸ್ಬಿಡ್ತೀನಿ.
ನೀವು ಆಸೆ ಪಟ್ಟಾಗೆ ಅನಾಗ ಮದುವೆ ಆಗುತ್ತೆ ಬಾವ, ರಾಜಕೀಯದಿಂದ ಏನೂ ತೊಂದರೆ ಆಗಲ್ಲ ಅಂತ ಅವ್ರನ್ನ ನಂಬಿಸಿದ್ರಿ.
ಒಂದೇ ಒಂದೇ ನಿಮಿಷ, ಸಾರಿ ಸಾರಿ.
Roll action.
ಹಾ, ನಿಮ್ ಮಗಳು ಅನಗನ್ ಮದುವೆ ಆಗತ್ತೆ ಬಾವ, ರಾಧಿಕನಿಂದ ನಿಮಗೇನೂ ತೊಂದರೆ ಆಗಲ್ಲ ಅಂತ ಅವ್ರನ್ನ ನಂಬಿಸ್ತೀಯಲ್ಲೇ ಪಾಪಿ.
ಜಾನಕಿ, ಜಾನಕಿ ಸುಳ್ಳು ಹೇಳಲ್ಲ ಅಂತ ಅವ್ರು ನಿನ್ನ ಮಾತ ಕಣ್ಣು ಮುಚ್ಕೊಂಡು ನಂಬಿದ್ರು.
ಜಾನಕಿ ಸುಳ್ಳು ಹೇಳಲ್ಲ ಅಂತ ಪಾಪ ನನ್ ಗಂಡ ನಿನ್ ಮಾತನ್ನ ನಂಬಿಟ್ರು.
ಅದಕ್ಕೆ ರಿಸೆಪ್ಷನ್ ದಿನ ನಾನು ನಿನ್ನ ಒಳಗಡೆ ಬರ್ಬೇಡ ಅಂತ ಹೇಳಿದ್ರು, ಅವ್ರು ಅದನ್ನ ದೊಡ್ಡದು ಮಾಡ್ಲಿಲ್ಲ.
ಅದಕ್ಕೆ ನಾನ್ ನಿಮ್ಮೆಲ್ರಿಗೂ ಏನು ಫಸ್ಟ್
ರಿಸೆಪ್ಷನ್ ದಿನ
ವಿಡಿಯೋ ಮಾಡ್ತಾ ಇದೀಯಾ?
ರೆಡಿ ರೆಡಿ.
ವಿಡಿಯೋ ಮಾಡಿಯಾ?
ರಿಸೆಪ್ಷನ್ ದಿನ ನಾನ್
ಮಾಡಿ ಕಳಿಸ್.
ಒಳಗಡೆ ಬರಬೇಡಿ ಅಂತ ಹೇಳಿದ್ರು,
ನಿಮ್ಮೆಲ್ರಿಗೂ ಒಳಗ್ ಬರಬೇಡಿ ಅಂತ ಹೇಳಿದ್ರು, ಅವ್ರ
ಕಳಿಸ್ತೀಯಾ?
ಅವ್ರು ಅದನ್ನ ದೊಡ್ಡದು ಮಾಡ್ಲಿಲ್ಲ.
ರೆಡಿ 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 ರೆಡಿ.
ತಗೊಂಡೆ.
ರೋಲ್
ಅವ್ರು ಅರ್ಧ ರೈಟ್ ಪ್ಯಾಂಟೇ ನಿಂತ್ಕೊಬಿಡ್ತಾರೆ.
ಆಕ್ಷನ್.
ರಿಸೆಪ್ಷನ್ ದಿನ ನಾನ್ ನಿಮ್ಮೆಲ್ರಿಗೂ ಒಳಗ್ ಬರಬೇಡಿ ಅಂತ ಹೇಳಿದಾಗ ಅದಕ್ಕೆ ಅವ್ರು ಅದನ್ನ ದೊಡ್ಡದ್ ಮಾಡಿರ್ಲಿಲ್ಲ.
ಏನೇ ಆದ್ರೂ ಅವರು ನನ್ನ ತಮ್ಮನ ಮನೆಯವರು, ಅವರು ಕೈ ಬಿಡಬಾರ್ದು ಅಂತ ಯಾವಾಗ ಹೇಳ್ತಿದ್ದವ್ರಿಗೆ
ಏನೇ ಆದ್ರೂ ಅವರು ನನ್ನ ತಮ್ಮನ ಮನೆಯವರು, ಯಾವುದೇ ಕಾರಣಕ್ಕೂ ನಾನು ಅವ್ರ ಕೈ ಬಿಡಬಾರ್ದು ಅಂತ ಒಂದೇ
ಹೇಳ್ತಿದ್ದವ್ರಿಗೆ
ಅಲ್ಲಲ್ಲ, ಫಸ್ಟ್ ಏನು
ಏನೇ ಆದ್ರೂ ಅವರು ನನ್ನ ತಮ್ಮನ ಮನೆಯವರು, ಅವ್ರನ್ನ ಕೈ
ಏನೇ ಆದ್ರೂ ಅವ್ರು ನನ್ನ ತಮ್ಮನ ಮನೆಯವರು, ಯಾವುದೇ ಕಾರಣಕ್ಕೂ ಅವ್ರ ಕೈ ಬಿಡಬಾರ್ದು ಅಂತ
ಹೇಳ್ತಾ ಇದ್ದವ್ರಿಗೆ
ಯಾವುದೇ ಕಾರಣಕ್ಕೂ ಅವ್ರ ಕೈ ಬಿಡಬಾರ್ದು ಅಂತ ಹೇಳ್ತಾ ಇದ್ದವ್ರಿಗೆ ನೀವೆಲ್ಲರೂ
ನೀವೆಲ್ಲರೂ ಸೇರ್ಕೊಂಡು ಇಂಥ ಪರಿಸ್ಥಿತಿ
ಫುಲ್ ಫುಲ್ 3 ನಿಮಿಷದಲ್ಲಿ
ಸೇರ್ಕೊಂಡು
ತಂದ್ಬಿಟ್ರಲ್ಲ,
ಕಳಿಸ್ಲಾ?
ಅವ್ರಿಗೆ ಇವತ್ತು ಇಂಥ ಪರಿಸ್ಥಿತಿ ತಂದ್ಬಿಟ್ರಲ್ಲ,
3 ನಿಮಿಷದಲ್ಲಿ ಕಳಿಸ್ಲಾ?
ಉದ್ಧಾರ ಆಗ್ತೀರ ನೀವೆಲ್ಲ.
ಕಳಿಸು, ಎಷ್ಟು ಬೇಕು ಅಷ್ಟೇ ಅಷ್ಟೇ.
ಅಷ್ಟೇ ಮೇಡಮ್. ರೋಲ್.
ಕೈ ಬಿಡಬಾರ್ದು ಅಂತ ಹೇಳ್ತಾ ಇದ್ದವ್ರಿಗೆ ಇವತ್ತು ನೀವೆಲ್ಲರೂ ಸೇರ್ಕೊಂಡು ಇಂಥ ಪರಿಸ್ಥಿತಿ ತಂದ್ಬಿಟ್ರಲ್ಲ ಅವ್ರಿಗೆ.
ನೀವೆಲ್ಲ ಉದ್ಧಾರ ಆಗ್ತೀರಾ.
Ready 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 ready.
Roll.